ನಮ್ಮ ಹೆಸರು ಅಣ್ಣಯ್ಯ ಅಂತೇಳಿ, ಬೇಡರ ಶಿವನಕೆರೆ, ಬಸವಜವಣನ ಮಗ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಕೋಸ್ ಬೆಳೀತಾ ಇದೀವಿ ನಾವು. ಬೇರೆ ವೆರೈಟಿನೆಲ್ಲ ಹಾಕಿದ್ವಿ, ಬಟ್ ಇದು ಕ್ಲಾಸ್ ಸ್ಯಾಂಟ್ರೋ ಅಂತೇಳಿ ಹೊಸ ವೆರೈಟಿ ಬಹಳ ಚೆನ್ನಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ಅನ್ಸುತ್ತೆ. ಅಂದ್ರೆ ಈ ಸರಿ ಮಳೆ ಜಾಸ್ತಿ ಇತ್ತು, ಈ ಮಳೆಯಲ್ಲಿ ಈ ತರ ಬಂದಿದೆ ಅಂದ್ರೆ ನಮಗೆ ತುಂಬಾ ಖುಷಿ ಅನ್ಸುತ್ತೆ. ಒಳ್ಳೆ ಚೆನ್ನಾಗಿದೆ ವೆರೈಟಿ, ಹಾಕೋಬಹುದು. ಲಾಸ್ಟ್ ಟೈಮ್ ಎಲ್ಲ ಬೇರೆ ತಳಿ ಎಲ್ಲ ಹಾಕಿದ್ವಿ, ಬಟ್ ಇಷ್ಟು ದಿನ ವೆರೈಟಿ ತಡೆದಿಲ್ಲ. ಇದು ಚೆನ್ನಾಗಿರುತ್ತೆ, ತಡೆಯುತ್ತೆ. ಇದು ಆಲ್ರೆಡಿ ಹಾಕ್ಬಿಟ್ಟು ಎರಡು ತಿಂಗಳ ಮೇಲೆ ಹತ್ತು ದಿವಸ ಆಗಿದೆ, ಅಂದ್ರೆ ಒಂದು ಅರವತ್ತು ದಿನ ಅಂತ ಆಗಿದೆ, ಅರವತ್ತು ಎಪ್ಪತ್ತು ದಿನ, ಎರಡು ದಿನ ಎಪ್ಪತ್ತು ದಿನ ಆಗುತ್ತೆ. ಬಟ್ ತಡೆಯುತ್ತೆ, ಓಪನ್ ಆಗಲ್ಲ. ಬೇರೆ ವೆರೈಟಿ ಎಲ್ಲ ಬೇಗ ಓಪನ್ ಆಗ್ತವೆ, ಬಟ್ ಇದು ಟೈಟ್ನೆಸ್ ಚೆನ್ನಾಗಿದೆ ಮೇಡಮ್, ಫುಲ್ ಟೈಟ್ನೆಸ್ ಇದೆ. ಅದು ಅದನ್ನು ರೋಗನೂ ಕಂಟ್ರೋಲ್ ಆಗುತ್ತೆ. ಬೇರೆ ಎಲ್ಲ ವೆರೈಟಿ ಎಲ್ಲ ಬೇಗ ರೋಗ ಬಂದ್ಬಿಟ್ರೆ ಕಂಟ್ರೋಲ್ ಆಗಲ್ಲ. ಇದರಲ್ಲಿ ರೋಗದ ಕೆಪಾಸಿಟಿ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇರುತ್ತೆ, ಚೆನ್ನಾಗಿದೆ ವೆರೈಟಿ. ಬೇರೆ ವೆರೈಟಿ ಅಂದ್ರೆ ಸ್ಪ್ರೇ ಮಾಡಿದಂಗೆ ಎರಡು ಮೂರು ದಿವಸಕ್ಕೆ ಫುಲ್ ಕವರ್ ಆಗ್ಬಿಟ್ಟು ಹೊಲ ಎಲ್ಲ ಫುಲ್ ಇದಾಗಿರುತ್ತೆ. ಬಟ್ ಈ ವೆರೈಟಿ ಬೇಗ ಅವಾಯ್ಡ್ ಮಾಡುತ್ತೆ, ಸಪೋರ್ಟ್ ಮಾಡುತ್ತೆ. ಖರೀದಿದಾರರು ಚೆನ್ನಾಗಿದೆ ಅಂತ ಹೇಳಿದ್ರೆ ಯಾವ ಟೈಮಲ್ಲಿ ಬೇಕಾದ್ರೂ ಬೆಳಿಬೋದು, ಮಳೆಗಾಲದಲ್ಲಿ ಬೇಸಿಗೆಲ್ಲ ಅನ್ನೋದಲ್ಲ. ನಾವು ಅಲ್ಲಿ ಇದು ಹಾಕಿರೋದು ಕೂಳೆ ಕೂಳೆನೆ, ಲಾಸ್ಟ್ ಟೈಮ್ ಬೇರೆ ಕೂಳೆನೆ ಹಾಕಿರೋದು, ಅದೇ ಕೋಸಿನ ಕೂಳೆಗೆ ಮತ್ತೆ ಕೋಸ್ ಹಾಕಿರೋದು. ಸೊ ಮಾಡ್ಬೋದು, ಎಲ್ಲರೂ ಟ್ರೈ ಮಾಡ್ಬೋದು, ಬೆಳಿಬೋದು. ಧನ್ಯವಾದಗಳು. ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ದಯವಿಟ್ಟು ವೆರೈಟಿನೇ ಟ್ರೈ ಮಾಡಿ, ಹೊಸದೇ ಮಾಡಿ. ಯಾಕಂದ್ರೆ ಹಳೇದೆಲ್ಲ ಬೇರೆ ಬೇರೆ ಎಲ್ಲ ಬೆಳೆದಿರ್ತಾರೆ, ಇದು ಚೆನ್ನಾಗಿದೆ, ಟ್ರೈ ಮಾಡ್ರಿ.